ಹಲೋ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮನ ಹೇಗೆ ಕೊಡಬೇಕು ಮತ್ತು ಯಾರ್ಯಾರಿಗೆ ಕೊಡಬೇಕು, ಯಾರ್ಯಾರಿಗೆ ಕೊಡಬಾರ್ದು, ಆ ಯಾರನ್ನಾದ್ರೂ ಮನೆ ಕರೆಯೋದಕ್ಕೆ ಏನಾದ್ರೂ ಈ ರೀತಿಯಾಗಿ ಪ್ರಾಬ್ಲಮ್ಸ್ ಇದೆಯಾ ಅಂತ ಹೇಳಿ ಕೆಲವೊಬ್ಬರಿಗೆ ಕೆಲವೊಂದಷ್ಟು ಗೊಂದಲಗಳಿದ್ದೇ ಇರುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ನನಗೆ ಗೊತ್ತಿರುವಂತಹ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರಾದರೂ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡ್ತಾ ಬನ್ನಿ. ಸೊ ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದ ತಕ್ಷಣ ಎಲ್ಲ ಹೆಣ್ಮಕ್ಳು ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಸೊ ಅವರು ಅವರು ಕೂಡ ಹೇಗೆ ರೆಡಿ ಆಗ್ತಾರೋ ಹಾಗೆ ತಾಯಿ ವರಮಹಾಲಕ್ಷ್ಮಿನೂ ಕೂಡ ಅಷ್ಟೇ ಚೆನ್ನಾಗಿ ಸುಂದರವಾಗಿ ರೆಡಿ ಮಾಡ್ತಾರೆ. ಹಾಗೆ ತಾವು ಕೂಡ ಅರ್ಶಿನ ಕುಂಕುಮನ ಕೊಡೋದು, ಬೇರೆಯವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮನ ತೊಗೊಂಡು ಬರೋದು, ಇದನ್ನು ಸರ್ವೇ ಸಾಮಾನ್ಯವಾಗಿ ಮಾಡ್ತಾರೆ. ಸೊ ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಅರ್ಶಿನ ಕುಂಕುಮನ ಯಾರ್ಯಾರಿಗೆ ಕೊಡಬೇಕು ಮತ್ತು ಹೇಗೆ ಕೊಡಬೇಕು, ಯಾವ ರೀತಿಯಾಗಿ ಕೊಡಬೇಕು ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಬ್ರೀಫಾಗಿ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ವರಮಹಾಲಕ್ಷ್ಮಿ ಪೂಜೆನ ಮಾಡುವಾಗ ಪ್ರತಿಯೊಬ್ಬರು ಕೂಡ ಆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು, ತಾಯಿನ ಆವಾಗಲೇ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಬೆಳಗಿನ ಜಾವದಲ್ಲಿ ಯಾರು ಕೂಡ ಅರಿಶಿನ ಕುಂಕುಮಕ್ಕೆ ಕರೆಯೋದಿಲ್ಲ. ಸೊ ಮನೆಯ ಮಟ್ಟಿಗೆ ಪೂಜೆ ಎಲ್ಲನೂ ಮಾಡ್ತಾರೆ, ಪ್ರಸಾದ ನೈವೇದ್ಯಗಳನ್ನು ಮಾಡ್ತಾರೆ. ಮತ್ತೇನು ಸಂಜೆಯ ಪೂಜೆ ಮಾಡ್ತಾರಲ್ವ, ಸೊ ಆ ಒಂದು ಸಮಯದಲ್ಲಿ ಸಂಜೆ ಸೂರ್ಯ ಸೂರ್ಯಾಸ್ತದ ನಂತರ ಅಥವಾ ಸೂರ್ಯಾಸ್ತಕ್ಕಿಂತ ಮುಂಚೆ ಯಾರು ಅಷ್ಟಾಗಿ ಅರಿಶಿನ ಕುಂಕುಮಕ್ಕೆ ಕರೆಯೋದಿಲ್ಲ. ಸೂರ್ಯಾಸ್ತದ ನಂತರ ಆ ಒಂದು ಆಸುಪಾಸಿನಲ್ಲಿ ಐದು ಆರು ಏಳು ಗಂಟೆ ಅಶ್ ಆ ಸಮಯಗಳಲ್ಲಿ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಸೊ ಕರೀತಾರೆ. ಇವಾಗ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಯಾರ್ಯಾರನ್ನ ಕರಿಬೇಕು ಅಂತ ಹೇಳಿ ನಾನಿವಾಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮ ತಂದೆ ತಾಯಿ ಸ್ವರೂಪರಾಗಿರುವಂತಹ, ಅತ್ತೆ ಮಾವನ ಸ್ವರೂಪರಾಗಿರುವಂತಹ ಆ ಒಂದು ವೃದ್ಧ ದಂಪತಿಗಳನ್ನು ನಾವು ಮನೆಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಕರಿಬೇಕಾಗಿರುತ್ತೆ. ಸೊ ಅವರಿಗೆ ನಾವು ಅವ್ರ ಹತ್ರ ಒಂದು ಆಶೀರ್ವಾದನ ತಗೋಬೇಕಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ವೃದ್ಧ ದಂಪತಿಗಳನ್ನು ಒಂದು ಐದು ಜನ ದಂಪತಿಗಳು ಅಥವಾ ಮೂರು ಜನ ಒಬ್ಬರಿಂದ ನಾವು ಆಶೀರ್ವಾದನ ಪಡ್ಕೋಬೇಕಾಗಿರುತ್ತೆ. ಸೊ ಆ ಒಂದು ಸಮಯದಲ್ಲಿ ನಾವು ಮಡ್ಲಕ್ಕಿಯನ್ನು ಅವರಿಗೆ ಅರಿಶಿನ ಕುಂಕುಮನ ಕೊಡುವಾಗ ಒಂದು ತಟ್ಟೆಯಲ್ಲಿ ನಾವು ಸ್ವಲ್ಪ ಅಕ್ಕಿ, ಹಾಗೆ ವೀಳ್ಯದೆಲೆ ಅಡಿಕೆ ಮತ್ತು ಸ್ವಲ್ಪ ದಕ್ಷಿಣೆನ ಇಟ್ಟು, ಹಾಗೆ ಎರಡು ಜೋಡಿ ಬಾಳೆಹಣ್ಣು ಅದನ್ನು ಎರಡನ್ನೂ ಒಟ್ಟಾಗಿ, ಅಂದರೆ ಗೊನೆನಲ್ಲಿ ಸಾರಿ ಒಂದು ಇದರಲ್ಲಿರುತ್ತಲ್ಲ ಅದನ್ನು ಎರಡನ್ನೂ ಜೋಡಿಯಾಗಿ ಕೊಡಬಾರ್ದು, ಎರಡು ಎರಡನ್ನೂ ಕಿತ್ತು ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಕೊಡಬೇಕು. ಅಥವಾ ನೀವು ಎರಡು ಜೋಡಿ ತೆಂಗಿನಕಾಯಿನ ಕೊಡ್ತೀನ ಕೊಡ್ತೀರಾ ಅಂದರೆ ತೆಂಗಿನಕಾಯಿನ ಕೂಡ ಕೊಡಬಹುದು. ಅದಾದಮೇಲೆ ಎರಡು ಫಲಗಳನ್ನು ಇಟ್ಬಿಟ್ಟು ನಾವು ಕೊಡಬೇಕಾಗಿರುತ್ತೆ. ಅದಕ್ಕೂ ಮೀರಿ ನೀವೇನಾದರೂ ಸೀರೆನ ಕೊಡ್ತೀರಾ ಅಥವಾ ಬ್ಲೌಸ್ ಪೀಸನ್ನು ಕೊಡ್ತೀರಾ ಅಂತಂದರೆ ಅದನ್ನು ಇಡಬೇಕಾಗಿರುತ್ತೆ. ಮತ್ತು ಬಾಗ್ನದ ಸಾಮಾನು ಏನಿರುತ್ತೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಅದನ್ನು ಇಟ್ಟು ಅರಿಶಿನ ಕುಂಕುಮನ ಇಟ್ಟು ಹಾಗೆ ಅಕ್ಷತನ ಕೂಡ ಆ ಒಂದು ತಟ್ಟೆನಲ್ಲಿ ತಗೊಂಡೋಗಿ ಆ ಮುತ್ತೈದೆ ಏನಿರ್ತಾರೆ ಅವರಿಗೆ ನಾವು ಅರಿಶಿನ ಕುಂಕುಮನ ಕೊಡಬೇಕು. ಹಾಗೆ ಅವರಿಬ್ಬರು ಕಾಲಿಗೂ ಬಿದ್ದು ನಾವು ಮೊದಲು ಆಶೀರ್ವಾದನ ತಗೊಂಡು ನಂತರ ಅವರಿಂದ ಕೂಡ ನಾವು ವೃದ್ಧ ದಂಪತಿ ಏನಿರ್ತಾರಲ್ಲ ಅವರಿಂದ ನಾವು ಅರಿಶಿನ ಕುಂಕುಮನ ಇಸ್ಕೊಂಡು ಅವರಿಂದ ಆಶೀರ್ವಾದನ ತಗೋಬೇಕಾಗಿರುತ್ತೆ. ಸೊ ಇದು ಮೊದಲನೇದಾಗಿ ಮಾಡಬೇಕಾಗಿರುವಂಥದ್ದು. ಇನ್ನು ಪುಟ್ಟ ಮಕ್ಕಳಿರ್ತಾರೆ, ಇನ್ನು ಮೈನೇರಿದೆ ಇರುವಂತಹ ಮಕ್ಕಳಿರ್ತಾರಲ್ಲ, ಅವರನ್ನ ಕೂಡ ನಾವು ಅಂದರೆ ಮನೆಗೆ ಲಕ್ಷ್ಮೀ ಸ್ವರೂಪವಾಗಿ ನಾವು ಬರಮಾಡ್ಕೋಬೇಕಾಗಿರತ್ತೆ. ಅವ್ರಿಗೂ ಕೂಡ ನಾವು ಅರಿಶಿನ ಕುಂಕುಮನ ಕೊಡಬೇಕಾಗಿರತ್ತೆ. ಸೊ ಹಾಗೇನಾದರೂ ನಾವು ಈ ಬಾಲ ಮುತ್ತೈದೆಯರು, ಇನ್ನು ಮದುವೆ ಆಗದೆ ಇರೋವಂತಹ ಮುತ್ತೈದೆಯರು ಏನಿರ್ತಾರೆ ಅವರನ್ನ ನಾವು ಮನೆ ಕರೆದಾಗ ಮೂರು ಜನ ಅಥವಾ ಐದು ಜನ ಅಥವಾ ಏಳು ಒಂಬತ್ತು ಇದಿಷ್ಟು ಜನಗಳನ್ನು, ಇಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಮಕ್ಕಳು ಇಷ್ಟಿರ್ತಾರೆ ಅಷ್ಟು ಹೆಣ್ಣು ಮಕ್ಕಳನ್ನ ಮನೆಗೆ ಕರೆಸ್ಬೇಕಾಗತ್ತೆ. ಅವರ ಅವರ ಕಾಲುಗಳನ್ನ ನಾವು ಮನೆಯಿಂದ ಹೊರಗಡೆ ನಿಲ್ಲಿಸ್ಬಿಟ್ಟು ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹೂವನ್ನು ಹಾಕಬೇಕು. ಇದನ್ನು ಸಂತೋಷಿ ಮಾತಾ ಪೂಜಾ ಅಂತ ಕೂಡ ಹೇಳ್ತಾರೆ. ಅಥವಾ ಮನೆಯಲ್ಲಿ ಏನಾದ್ರೂ ಮದುವೆ ಆಗದೆ ಇರೋ ಮಕ್ಕಳಿತ್ತು ಅಂತಂದರೆ ಅವರಿಗೆ ಬೇಗ ಗಂಡು ಸಿಗತ್ತೆ ಅಂತ ಹೇಳಿ ಅನ್ನೋ ಒಂದು ಕಾರಣಕ್ಕೂ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಆ ಒಂದು ಬಾಲ ಮುತ್ತೈದೆಯರು ಏನಿರ್ತಾರೆ ಅವರನ್ನು ಕರೆಸಿ ಮನೆಯಿಂದ ಹೊರಗಡೆ ನಿಲ್ಲಿಸಿ ಕಾಲು ತೊಳೆದು ಅರಿಶಿನ ಕುಂಕುಮನ ಇಟ್ಟು ಹೂವು ಇಟ್ಟು ಅವರಿಗೆ ಕೆಂಪು ನೀರಿನ ಆರತಿ ಮಾಡಿ ಅವ್ರ ಮೇಲೆ ಹೂವು ಅರ್ಚನೆ ಮಾಡಿಬಿಟ್ಟು ಅವ್ರನ್ನ ಮನೆ ಒಳಗಡೆ ಕರ್ಕೋಬೇಕಾಗಿರತ್ತೆ. ಅದಾದ ನಂತರ ಅವರನ್ನ ನಾವೇನು ವರಮಹಾಲಕ್ಷ್ಮಿನ ಕೂರಿಸಿರ್ತೀವಿ ಅವ್ರ ಮುಂದೆ ಅವರನ್ನ ಕೂರಿಸಿ ನಮ್ಮ ನಾವು ಮತ್ತೆ ಮಹಾಮಂಗಳಾರತಿನ ಮಾಡಬೇಕಾಗಿರತ್ತೆ. ಮಹಾಮಂಗಳಾರತಿ ಎಲ್ಲ ಆದಮೇಲೆ ನಾವು ಒಂದು ದೀಪ ಕೊಡೋದಾಗಿರಲಿ ಅಥವಾ ಅವರಿಗೆ ಮಂಗಳಾರತಿನ ಕೊಟ್ಬಿಟ್ಟು ಅವರಿಂದ ಕೂಡ ನಾವು ಆಶೀರ್ವಾದನ ತಗೋಬೋದಾಗಿರುತ್ತೆ. ಆ ಚಿಕ್ಕ ಮಕ್ಕಳಿಗೆ ಅಷ್ಟಾಗಿ ಗೊತ್ತಾಗಿಲ್ಲ ಅಂತ ಅಂದರೆ ಅವರಿಗೆ ನಾವು ಆಶೀರ್ವಾದ ಮಾಡಿ ಕೈ ಮುಗಿರಿ ಅಂತ ಹೇಳಿದ್ರೆ ಕೈ ಮುಗಿತಾರೆ. ಅದರಿಂದ ನಮ್ಗೆ ಆಶೀರ್ವಾದ ಸಿಕ್ಕಂಗಾಗುತ್ತೆ. ಇದರಿಂದ ಮದುವೆ ಆಗದೆ ಇರೋ ಹೆಣ್ಮಕ್ಳಿಗೆ ಒಳ್ಳೆ ಗಂಡ ಸಿಗುತ್ತೆ, ಬೇಗ ಗಂಡು ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಮಾಡ್ತಾರೆ ಅಂತ ಹೇಳಿ ನಾನು ಮಾಡೋದನ್ನು ನೋಡಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಅದಾದ ನಂತರ ಅವರಿಗೆ ನಾವು ನೈವೇದ್ಯವಾಗಿ ಏನಾದರೂ ಕೊಡಲೇಬೇಕಾಗತ್ತಂತೆ, ಸಿಹಿ ಊಟನ ಅವರಿಗೆ ಕೊಡಬೇಕಾಗತ್ತೆ. ಸೊ ಮನೆಯಲ್ಲಿ ಹಬ್ಬಕ್ಕೆ ನಾವು ಖಂಡಿತವಾಗ್ಲಿ ಸಿಹಿ ನೈವೇದ್ಯಗಳನ್ನು ಮಾಡಿರ್ತೀವಿ. ಮಾಡಿರುವಂತಹ ಒಬ್ಬಟ್ಟಿನ ಊಟ ಅವರಿಗೆ ಕೊಡಬೇಕಾಗಿರತ್ತೆ. ಅವ್ರಿಗೆ ನಮ್ಮ ಮನೆಯಲ್ಲಿ ಒಂದು ತುತ್ತಾದ್ರೂ ತಿನ್ನಿಸ್ಬಿಟ್ಟು ನಾವು ಕಳಿಸ್ಬೇಕಾಗಿರತ್ತಂತೆ. ಸೊ ಅದಾದಮೇಲೆ ಇನ್ನು ನಾವು ನಾರ್ಮಲಾಗಿ ಆ ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ಅರಿಶಿನ ಕುಂಕುಮನ ತೊಗೊಂಡು ಬಂದೇ ಬಂದಿರ್ತೀವಲ್ವ, ಸೊ ಅವರನ್ನು ಕೂಡ ಕರೆದಿರ್ತೀವಿ. ಅಂಥವ್ರನ್ನ ನಾವು ಕರೆದು ಅರಿಶಿನ ಕುಂಕುಮ ಇಟ್ಟು ಆ ಫಲ ಮತ್ತು ತಾಂಬೂಲಗಳನ್ನು ಕೊಟ್ಟು, ಅಂದರೆ ಅಕ್ಕಿ, ಬ್ಲೌಸ್ ಪೀಸು ಮತ್ತು ಎಲೆ ಅಡಿಕೆ, ವೀಳ್ಯದೆಲೆ, ಅದಾದಮೇಲೆ ಅದಕ್ಕೆ ಸ್ವಲ್ಪ ದಕ್ಷಿಣೆ ಇಟ್ಟು ನಾವು ಅರಿಶಿನ ಕುಂಕುಮನ ಇಟ್ಟು ಬಳೆನ ನಾವು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಮೂರು ಮುತ್ತೈದೆಯರಿಗೂ ಕೊಡಬೇಕು. ಮನೆಗೆ ಬಂದಿರೋ ಯಾರನ್ನ ಅರಿಶಿನ ಕುಂಕುಮಕ್ಕೆ ಕರೆದಿರ್ತೀವಿ ಅವರಷ್ಟು ಜನಕ್ಕೂ ಕೂಡ ನಾವು ನಾರ್ಮಲಾಗಿ ಕೊಡುವಂತಹದ್ದನ್ನು ಕೊಡಬೇಕಾಗಿರುತ್ತೆ. ಅದರಲ್ಲಿ ಬಾಲ ಮುತ್ತೈದೆಯರು ಏನಿರ್ತಾರೆ ಅವ್ರಿಗೆ ಮಾತ್ರ ಈ ಒಂದು ಪದ್ಧತಿನ ರೂಢಿ ಮಾಡಿಕೊಂಡು, ಅಂದರೆ ಅವರಿಗೆ ಹೊಸದಾಗಿ ನಾವು ಈ ರೀತಿ ಪಾದ ಪೂಜೆನ ಮಾಡಿ ಮನೆ ಒಳಗಡೆ ಕರ್ಕೋಬೇಕಾಗಿರುತ್ತೆ. ಮಡ್ಲಕ್ಕಿ ಕೊಡ್ತೀವಿ, ಅರಿಶಿನ ಕುಂಕುಮ ಕೊಡ್ತೀವಿ ಅಂತ ಅಂದರೆ ಅಕ್ಕಿ ಮತ್ತು ವೀಳ್ಯದೆಲೆ ದಕ್ಷಿಣೆ ಮತ್ತು ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಎರಡು ಫಲ ತಾಂಬೂಲ ಯಾವುದಾದ್ರೂ ನಿಮಗೆ ಯಾವುದಿರುತ್ತೆ, ಬಾಳೆಹಣ್ಣಾಗಿರ್ಬೋದು, ಆರೆಂಜ್, ಆ್ಯಪಲ್ ಯಾವುದಾಗಿರ್ಬೋದು, ಎರಡನ್ನು ನಾವು ಸೇರಿಸಿ ಕೊಡಬೇಕಾಗಿರುತ್ತೆ. ಸೊ ಅರಿಶಿನ ಕುಂಕುಮನ ಅವರು ಕೊಟ್ಟು ನಾವು ಕೂಡ ಇಟ್ಕೋಬೇಕಾಗಿರುತ್ತೆ. ಇದು ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಗೆ ಕರೆಯುವಂತಹ ಪದ್ಧತಿ. ಇದರಿಂದ ನಿಮಗೆ ಅಕ್ಕಪಕ್ಕದಲ್ಲಿ ಯಾರನ್ನಾದರೂ ಕರಿಬೋದು, ಅಂಥದ್ದೇನೂ ಇಲ್ಲ. ಇದರಲ್ಲಿ ಏನು ಮೇನ್ ಅಂತಂತಂದರೆ ಈ ವೃದ್ಧ ದಂಪತಿಗಳೇನಿರ್ತಾರಲ್ಲ ಅವರಿಂದ ಆಶೀರ್ವಾದ ತಗೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಈ ಚಿಕ್ಕ ಮಕ್ಕಳನ್ನು ಕರೆದು ನಾವು ಪೂಜೆ ಮಾಡಿ ಒಳಗಡೆ ಕರೆಸ್ತೀವಲ್ವ, ಅದು ಕೂಡ ತುಂಬಾ ಮುಖ್ಯ. ಮನೆಯಲ್ಲಿ ನಮ್ಮ ಮಕ್ಕಳು ಏನಾದರೂ ಮದುವೆ ಆಗದೆ ಇರೋದ್ರು ಅಂತ ಅಂದರೆ ಅಂಥವ್ರು ಈ ಪೂಜೆನ ಜಾಸ್ತಿಯಾಗಿ ಮಾಡ್ತಾರೆ. ಸೊ ಈ ಒಂದು ಹಬ್ಬದ ದಿನಗಳಲ್ಲಿ ಈ ರೀತಿಯಾಗಿ ಅರಿಶಿನ ಕುಂಕುಮನ ಕೊಡಬಹುದು. ಸೊ ಇದರಲ್ಲಿ ಏನಾದರೂ ತಪ್ಪಿತ್ತು ಅಂತಂದರೆ ಕ್ಷಮೆ ಇರಲಿ. ನಾನು ಈ ಬಾಲಮುತ್ತೈದೆಯರಿಗೆ ಪೂಜೆ ಮಾಡೋದನ್ನು ನೋಡಿದ್ದೀನಿ. ಸೊ ಹಾಗಾಗಿ ಅವ್ರ ಹತ್ರ ಕೂಡ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿದ್ದೀನಿ. ಸೊ ಅವರು ಮನೆಯಲ್ಲಿ ಮದುವೆ ಆಗೋ ಮಗಳಿದ್ದಾಳಲ್ಲ, ಹಾಗಾಗಿ ನಾವು ಈ ಪೂಜೆನ ಮಾಡ್ತೀವಿ ಅಂತ ಹೇಳಿ ಈ ಪೂಜೆನ ಮಾಡೋರು ಮೂರು ವರ್ಷ ಮತ್ತು ಅಥವಾ ಐದು ವರ್ಷ ಮಾಡ್ಬೋದಂತೆ. ಸೊ ಅದನ್ನು ಬಿಟ್ಟು ಒಂದು ವರ್ಷಕ್ಕೆ ಮಾಡ್ತೀವಿ ಅಂತ ಆ ಥರ ಏನೂ ಇರೋದಿಲ್ಲ. ಒಂದು ವರ್ಷ ಮಾಡಿದ್ಮೇಲೆ ಮೂರು ವರ್ಷ ಮಾಡಬೇಕು ಅಥವಾ ಐದು ವರ್ಷ ಮಾಡಬೇಕಂತೆ. ಇಲ್ಲಾಂದರೆ ಇದನ್ನು ಸಂತೋಷಿ ಮಾತಾ ಪೂಜಾ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ಮಾಡ್ತಾರೆ, ಆಗ್ಲಾದ್ರೂ ಮಾಡ್ಬೋದು ಅಂತ ಹೇಳಿ ಹೇಳಿದ್ರು. ಸೊ ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅರಿಶಿನ ಕುಂಕುಮ ಕೊಡೋದಕ್ಕೆ ಇರುವಂತಹ ಒಂದು ಪದ್ಧತಿ. ಸೊ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದಗಳು.